ಬಂಧುಗಳೇ ನಮಸ್ಕಾರ. ಎಸ್ ಎಸ್ ಟಿವಿಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. guru ಹಾಗೂ ಶಿಷ್ಯ ಪರಂಪರೆ ಭಾರತದ ಪುರಾತನ ಕಾಲದಿಂದಲೂ ಬಂದದ್ದು. ಹಿಂದೆ guru ಮುಂದೆ ಗುರಿ ಇದ್ದರೆ ಮಾತ್ರ ನಾವು ಸಾಧನೆಯನ್ನು ಸಾಧಿಸಬಹುದು. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಎಂದು ಹೇಳುತ್ತಾರೆ. ನೀವು ನೋಡಿ, ಇಂದು ಎಷ್ಟೇ ಸಾಧಕರು ಇದ್ದರೂ ಕೂಡ ಅವರ ಹಿಂದೆ ಒಬ್ಬ guru ಇದ್ದೇ ಇರುತ್ತಾರೆ. ಆದರೆ ನಾವು ಇಪ್ಪತ್ತೈದು ಮೂವತ್ತರ ವಯಸ್ಸಿಗೆ ಬಂದ ಮೇಲೆ guru ಹಿರಿಯರು, ತಂದೆ ತಾಯಿ, ಹೆಂಡತಿ ಯಾರ ಮಾತನ್ನು ಕೇಳುವುದಿಲ್ಲ. ಮತ್ತೆ ಕೆಲವೊಮ್ಮೆ ಜ್ಞಾನದ ಕೊರತೆಯಿಂದ ನಾವು ವಿಫಲರಾಗುತ್ತೇವೆ. ಯಾಕೆಂದರೆ ಒಮ್ಮೆ ಒಂದು ಕಾಡಲ್ಲಿ ಹಸುಗಳು ಮೇಯುತ್ತಿದ್ದವು. ಅದರಲ್ಲಿ ಒಂದು ಹಸು ಮೇಯುತ್ತಾ ಗುಂಪಿನಿಂದ ಹೊರಬಂದಾಗ ಒಂದು ಹುಲಿ ಅದನ್ನು ತಿನ್ನಲು ಓಡಿಕೊಂಡು ಬೆನ್ನಟ್ಟಿತು. ಹಸು ಓಡುತ್ತಾ ಒಂದು ಕೆರೆಯ ಬದಿ ಕೆಸರಿನಲ್ಲಿ ಹೋಯಿತು ಮತ್ತು ಹುಲಿಯು ಅದನ್ನು ಹಿಂಬಾಲಿಸುತ್ತಾ ಬಂದಾಗ ಹುಲಿ ಮತ್ತು ಹಸು ಎರಡು ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡವು. ಆಗ ಹಸು ಹುಲಿಗೆ ಕೇಳಿತು, ನಿನಗೆ ಯಾರಾದರೂ guru ಅಥವಾ ಮಾಲೀಕರು ಇದ್ದಾರಾ ಎಂದು. ಹುಲಿ, ನಾನು ಕ್ರೂರ ಪ್ರಾಣಿ, ನನಗೆ ಯಾರು ಮಾಲೀಕರು ಇಲ್ಲ ಎಂದಿತು. ಹೌದಾ, ಹಾಗಾದರೆ ನೀನು ಈ ಕೆಸರಲ್ಲಿಯೇ ಬಿದ್ದು ಸಾಯಬೇಕು ಎಂದಿತು. ನನಗೆ ಮಾಲೀಕ ಇದ್ದಾನೆ, ಸಂಜೆಯಾಗುತ್ತಿದ್ದಂತೆ ನಾನು ಕೊಟ್ಟಿಗೆಗೆ ಬಂದಿಲ್ಲ ಎಂಬುದನ್ನು ತಿಳಿದು ಆತನು ನನ್ನನ್ನು ಕರೆದುಕೊಂಡು ಹೋಗಲು ಬಂದೇ ಬರುತ್ತಾನೆ ಮತ್ತು ಹೇಗಾದರೂ ಮಾಡಿ ನನ್ನನ್ನು ಈ ಕೆಸರಿನಿಂದ ಆಚೆ ತೆಗೆಯುತ್ತಾನೆ ಎಂದು. ಹಾಗಾಗಿ ಒಬ್ಬ guru ನಮ್ಮ ಜೀವನದಲ್ಲಿ ಇರುವುದು ತುಂಬಾ ಅವಶ್ಯಕ. ಎಂಥ ಸಂಕಷ್ಟದಲ್ಲಿಯೂ guru ನಮಗೆ ಕೈ ಬಿಡುವುದಿಲ್ಲ, ನೆರವಿಗೆ ಬಂದೇ ಬರುತ್ತಾರೆ. ಧನ್ಯವಾದಗಳು.